ನಮಸ್ಕಾರ, ಶುಭೋದಯ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಇವತ್ತು ನಾನು ಆಲೂ ಪರೋಟ ಮಾಡಿದ್ದೆ. ಆಲೂ ಪರೋಟ ನಾನು ಯಾವ ರೀತಿ ಮಾಡಿದ್ದೀನಿ ಮತ್ತು ನಾನು ಮಾಡಿರೋ ರೀತಿ ನೀವು ಮಾಡ್ಕೊಳ್ಳಿ, ಎಷ್ಟು ಮೃದುವಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ನಾನು ಯಾವ ರೀತಿ ಮಾಡಿದೆ ಅಂತ ಪ್ರತಿಯೊಂದು ಮೆಥಡಲ್ಲೂ ತಿಳಿಸ್ತಾ ಹೋಗ್ತೀನಿ. ನನ್ನ ಮಗ ಬಂದಿದ್ದ ಬೆಂಗಳೂರಿಂದ, ರಜೆ ಅವನಿಗೆ. ಎರಡನೇ ವರ್ಷ BE complete ಆಯಿತು ಅವನಿಗೆ. 10 ದಿವಸ ರಜೆ ಇತ್ತು, ಹಾಗಾಗಿ ಬಂದ. ಹಾಸ್ಟ್ಲಿಂದ ಬರ್ತಾನೆ ಒಂದೆರಡು ಬ್ಯಾಗ್ ಬಟ್ಟೆ ತೊಗೊಂಡು ಬಂದಿದ್ದಾನೆ ನನ್ನ ಮಗ, ನನಗೆ ಕೆಲಸ ಹಚ್ಚೋದಕ್ಕೆ. ಕೆಲಸ ಅನ್ನೋದಕ್ಕಿಂತ ಅದೇನು ನನಗೆ ಇಷ್ಟನೇ. ಅವನು ನೆಕ್ಸ್ಟ್ ಡೇ ಬೆಳಿಗ್ಗೆ ಇಲ್ಲಿ ನಮ್ಮೂರಿಂದ ಒಂದು 30 ಕಿಲೋಮೀಟ್ರ್ ದೂರ ಸಂಡೂರಲ್ಲಿ ಒಂದು ಒಳ್ಳೆಯ ಪ್ಲೇಸ್ ಇದೆ, ಭೀಮತೀರ್ಥ ಅಂತ. ಈ ಮಳೆಗಾಲದಲ್ಲಿ ನೋಡೋಕ್ಕೆ ತುಂಬ ಸುಂದರವಾಗಿರುತ್ತೆ. ಇದು ನಾರಿಹಳ್ಳ ಅಂತ. ಅವನು ಅಲ್ಲಿಂದ ಹೋಗಿ ವಿಡಿಯೋ ಕಾಲ್ ಮಾಡಿದ್ದ ನನಗೆ, ಭಾಳ ಚೆನ್ನಾಗಿತ್ತು. ಅವ್ನ ಫ್ರೆಂಡ್ ಜೊತೆ ಹೋಗಿದ್ದ, ಇಬ್ಬರು ಅವ್ನ ಬೆಸ್ಟ್ ಫ್ರೆಂಡ್ಸು ವೈಭವ್ ಅಭಿ ಅಂತ, ಅವ್ರ ಜೊತೆ ಹೋಗಿದ್ದ. ಈ ರೀತಿ ಇತ್ತು ಇವತ್ತಿನ ದಿನಚರಿ. ಆಲೂ ಪರೋಟ ಮಾಡೋ ವಿಧಾನನ ನಾನು ಹೇಳ್ತಾ ಹೋಗ್ತೀನಿ. ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆನ 5ರಿಂದ 6 ವಿಜಿಲ್ ಕುಕ್ಕರಿಗೆ ಕೂಗಿಸ್ಕೋಬೇಕು. ನಾನು ಚೆನ್ನಾಗಿ ಆಲೂಗಡ್ಡೆ ತೊಳೆದು ಕಟ್ ಮಾಡಿಕೊಂಡು ಉಪ್ಪು ಹಾಕಿ ಕುಕ್ಕರಿಗೆ ಹಾಕಿ 6 ವಿಜಿಲ್ ಹಾಕಿಸಿದ್ದೆ ನಾನು. ಭಾಳ ಸ್ಮೂತ್ ಆಗಬೇಕು ಆಲೂಗಡ್ಡೆ, ಎಷ್ಟು ಸ್ಮೂತ್ ಆಗುತ್ತೋ ಅಷ್ಟು ಚೆನ್ನಾಗಿ ಆಲೂ ಪರೋಟ ಬರುತ್ತೆ. ಚೆನ್ನಾಗಿ ಕೈಯಿಂದ ಸ್ಮ್ಯಾಶ್ ಮಾಡಿ ಆಮೇಲೆ ನಂತರ ನಾನು ಈ ರೀತಿ ತೆಗ್ಗುಂಡು ಅಥವಾ ಮಸಿಯ ಗುಂಡು ಅಂತೀವಿ ನಾವು ಇದನ್ನು, ಇದರಿಂದ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಪೂರ್ತಿ ಮೆತ್ತಗಾಗೋವರೆಗೂ ಅದನ್ನು ಕೈಯಿಂದ ಎಲ್ಲ ಕಲಸಿದೆ. ನಂತರ ಇದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹೆಚ್ಚಿ ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಪುದೀನ ಸೊಪ್ಪು. ಪುದೀನ ಸೊಪ್ಪು ಹಾಕೋದ್ರಿಂದ ಇದು ರುಚಿ ಭಾಳ ಹೆಚ್ಚಾಗುತ್ತೆ. ಪುದೀನ ಸೊಪ್ಪು ಹಾಕೋದ್ರಿಂದನೇ ಆಲೂ ಪರೋಟ ರುಚಿ. ಮತ್ತು ನೆಕ್ಸ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಲೂಗಡ್ಡೆ ಸ್ವಲ್ಪ ಉಪ್ಪು ಹಿಡಿಯೋದು ಕಡಿಮೆ ಹಾಗಾಗಿ ಉಪ್ಪು ಕಡಿಮೆ ಹಾಕಿ, ಚಿಟಿಕೆ ಅರಿಶಿನ ಹಾಕಿ, ನಂತರ ಖಾರದ ಪುಡಿ, ನಿಮ್ಮ ಖಾರಕ್ಕೆ ತಕ್ಕನಾಗಿ ಖಾರದ ಪುಡಿ ಹಾಕ್ಕೊಳ್ಳಿ. ಇದಾದ ನಂತರ ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ಪೈಸಿಯಾಗಿ ಇರುತ್ತೆ ಪೆಪ್ಪರ್ ಪೌಡ್ರ್ ಹಾಕಿ ಭಾಳ ರುಚಿ ಕೊಡುತ್ತೆ. ಆಮೇಲೆ ಗರಂ ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರು ಭಾಳ ಟೇಸ್ಟ್ ಕೊಡುತ್ತೆ ಹಾಕೋದ್ರಿಂದ. ಇದಕ್ಕೆ ಪುದೀನ ಸೊಪ್ಪು, ಗರಂ ಮಸಾಲ ಪೌಡ್ರು ಇವೆರಡು ತಪ್ಪಿಸಬೇಡಿ ನೀವು ಆಲೂ ಪರೋಟ ಮಾಡುವಾಗ. ಅದೇ ನೋಡಿ ತುಂಬ ರುಚಿ ಕೊಡೋದು. ನಾನು ಪ್ರತಿ ಸಲ ಮಾಡಿದಾಗೆ ಇವೆರಡು ಇಂಗ್ರೀಡಿಯೆಂಟ್ ತಪ್ಪದೆ ಮರೆಯದೆ ಹಾಕಿರ್ತೀನಿ, ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ನನ್ನ ಚಾನಲ್ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಆಲೂ ಪರೋಟ ಬಗ್ಗೆ ಪೂರ್ತಿ ಮಾಹಿತಿ ಗೊತ್ತಾಗುತ್ತೆ. ಇದನ್ನೆಲ್ಲ ಈ ಎಲ್ಲ ಮಿಶ್ರಣ ಆಲೂಗಡ್ಡೆ ಪೇಸ್ಟ್ನೊಟ್ಟಿಗೆ ಚೆನ್ನಾಗಿ ಕಲ್ತ್ಕೋಬೇಕು. ಅದನ್ನೆಲ್ಲ ಚೆನ್ನಾಗಿ ಮಿಶ್ರಣ ಮಾಡಿ ಎಲ್ಲ ಕಡೆಯೂ ಮಸಾಲ, ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಪೂರ್ತಿಯಾಗಿ ಕಲ್ತ್ಕೊಳೋವರೆಗೂ ಮಿಶ್ರಣ ಮಾಡಿ 10 ನಿಮಿಷದಷ್ಟು ಇದನ್ನು ಒಂದು 10 ನಿಮಿಷ ಎಲ್ಲ ಮಸಾಲೆ ಹೀರ್ಕೊಳೋವರೆಗೂ ಬಿಡಿ. ಈ ರೀತಿ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಪರೋಟ ತುಂಬಿ ತಟ್ಟೋದಕ್ಕೆ ಭಾಳ ಈಸಿ ಆಗುತ್ತೆ. ನಾನು ಉಂಡೆ ಮಾಡಿ ಇಟ್ಕೋಬೇಕು ಅನ್ನೋಷ್ಟರಲ್ಲಿ ನನಗೆ ಫೋನ್ ಬಂತು ಅಂತ ನಾನು ಅದನ್ನು ಸ್ವಲ್ಪ 10 ನಿಮಿಷ ಮುಚ್ಚಿ ಇಟ್ಟು ಹಾಗೆ ಹೋದೆ ನಾನು. ಮತ್ತು ನೆಕ್ಸ್ಟು ಇದಕ್ಕೆ ಹಿಟ್ಟು ಬೇಕಲ್ವಾ, ಆಲೂ ಪರೋಟ ಮಾಡೋಕ್ಕಂದ್ರೆ ಹಿಟ್ಟು ಬೇಕೇ ಬೇಕು. ಆ ಹಿಟ್ಟನ್ನ ನಾನು ಮೈದಾ ಹಿಟ್ಟಿಂದ ಕಲಸಿದ್ದೀನಿ. ಈ ಮೈದಾ ಹಿಟ್ಟಿಗೆ ಹಾಲು ಮತ್ತು ತುಪ್ಪ ಇವೆರಡೂ ಸೇರಿಸಿ ಮೆದುವಾಗಿ ಅಂಗೈ ಹಚ್ಚಿ ನಾದಿ, ಭಾಳ ಮೆದುವಾಗಿ ನಾದ್ಕೊಳ್ಳಿ ಮೈದಾ ಹಿಟ್ಟನ್ನ, ಭಾಳ ರುಚಿ ಬರುತ್ತೆ ಆಲೂ ಪರೋಟ. ಮೈದಾ ಹಿಟ್ಟು ಬದಲು ಕೆಲವೊಬ್ಬರು ಗೋಧಿ ಹಿಟ್ಟನ್ನು ಉಪಯೋಗಿಸ್ತಾರೆ. ಗೋಧಿ ಹಿಟ್ಟಿನಕಿನ್ನ ಮೈದಾ ಹಿಟ್ಟು ರುಚಿ ಜಾಸ್ತಿ ಕೊಡುತ್ತೆ. ಇದು ಅವರವರ ಅಭಿರುಚಿಗೆ ಬಿಟ್ಟಿದ್ದು. ಮೈದಾ ಹಿಟ್ಟು ಒಬ್ಬೊಬ್ಬರಿಗೆ ಆರೋಗ್ಯಕ್ಕೆ ಅದು ಸರಿಯಲ್ಲ ಅಂತ ತುಂಬ ಜನ ಇತ್ತೀಚೆಗೆ ಹೇಳ್ತಾ ಇದ್ದಾರೆ, ಮೈದಾ ತಿನ್ನೋದು ಕಡಿಮೆ ಮಾಡಿ ಅಂತ. ಡೈಲಿ ತಿನ್ನೋದಾದರೆ ಬೇಡ ಅಂತ ನಾನು ಹೇಳ್ತೀನಿ. ಕೆಲವೊಮ್ಮೆ ಬಾರಿ ಈ ರೀತಿ ಯಾವಾಗೋ ಒಂದು ಸಲ ತಿಂದರೆ ಏನೂ ಆರೋಗ್ಯಕ್ಕೆ ಅಷ್ಟೊಂದು ವ್ಯತ್ಯಾಸ ಏನೂ ಆಗಲ್ಲ. ಗೋಧಿನೂ ಒಳ್ಳೆಯದು ಆರೋಗ್ಯಕ್ಕೆ. ಗೋಧಿ ರೆಗ್ಯುಲರ್ ಯೂಸ್ ಮಾಡಿರ್ತೀವಲ್ಲ, ಈ ರೀತಿ ಯಾವಾಗಲಾದ್ರೂ ಒಮ್ಮೆ ಮೈದಾನ ಉಪಯೋಗಿಸಿದ್ರೆ ಏನೂ ತೊಂದರೆ ಇಲ್ಲ. ಈ ಒಂದು ಹೋಳ್ಗೆ ಮಾಡೋ ಎಲೆ ತೊಗೊಂಬಿಟ್ಟು ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮೈದಾ ಹಿಟ್ಟನ್ನ ಸಣ್ಣದಾಗಿ ಒಂದು ಉಳ್ಳೆ ಮಾಡಿಕೊಂಡು ಈ ರೀತಿ ಅಗಲವಾಗಿ ಮಾಡಿ ಇದ್ರ ಮಧ್ಯೆ ಆಲೂಗಡ್ಡೆ ಪೇಸ್ಟ್ನ ಇಟ್ಬಿಡಿ. ಆಲೂಗಡ್ಡೆ ಮಸಾಲ ತುಂಬಿರೋ ಹೂರಣ ಇದೆಯಲ್ಲ, ಇದನ್ನು ಒಂದು ಅಂಗೈ ಗಾತ್ರದಷ್ಟು ಒಂದು ಉಂಡೆ ಮಾಡಿಕೊಂಡು ಮೈದಾ ಹಿಟ್ಟಿನ ಮಧ್ಯದಲ್ಲಿ ಇಟ್ಟು ಸುತ್ತು 4 ಮೂಲೆನೂ ಈ ರೀತಿಯಾಗಿ ಮಡಚ್ತಾ ಬನ್ನಿ. ಈ ರೀತಿ ಮಡಚಿ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಕೈಯಿಂದ ಮೊದಲು ಸ್ವಲ್ಪ ಅಗಲ ಆಗೋವರೆಗೂ ಕೈಯಿಂದ ತಟ್ಕೊಳ್ಳಿ. ಕೈಯಿಂದ ತಟ್ಕೊಂಡು ನಂತರ ಲಟ್ಟಣಿಕೆಯಿಂದ ಉದ್ದುತ್ತಾ ಬನ್ನಿ. ನಿಧಾನವಾಗೇ ಉದ್ದಬೇಕು, ಜಾಸ್ತಿ ಪ್ರೆಸ್ ಮಾಡಿ ಉದ್ದಿದ್ರೆ ಇದ್ರ ಆಲೂಗಡ್ಡೆ ಮಿಶ್ರಣ ಪೇಸ್ಟು ಹಿಟ್ಟಿನಿಂದ ಹೊರಗೆ ಬಂದುಬಿಡ್ತತಿ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಪ್ರೆಸ್ ಮಾಡಬೇಕು. ಈ ರೀತಿ ಒತ್ತಿ ಆದಮೇಲೆ ಹಂಚು ಕಾಯಿಸ್ಕೋಬೇಕು. ಹಂಚು ಕಾಯಿಸಿ ಅದಕ್ಕೆ ಎಣ್ಣೆ ಸವರಿ ನಂತರ ಇದನ್ನು ಈ ಪೇಪರ್ ಸಮೇತನೇ ಈ ರೀತಿ ಬೋರ್ಲ್ ಹಾಕಿದರೆ ಇದು ರೆಡಿ ಆಲೂ ಪರೋಟ. ಇದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಚ್ಚಿ ಒಂದು ಸೈಡ್ ಬೇಯಿಸಿದ ನಂತರ ಬೆಣ್ಣೆ ಹಾಕ್ತಾಯಿದ್ದೀನಿ. ಈ ಆಲೂ ಪರೋಟಕ್ಕೆ ಬೆಣ್ಣೆ ಇರಲೇಬೇಕು. ಬೆಣ್ಣೆ ಇದ್ದರೆ ಭಾಳ ರುಚಿ ಕೊಡುತ್ತೆ ಆಲೂ ಪರೋಟ. ಬೆಣ್ಣೆ ಹಾಕಿ ಇನ್ನೊಂದು ಸೈಡು ಬೇಯಿಸಿದೆ. ಮತ್ತು ಮೇಲ್ಗಡೆ ಇನ್ನೂ ಸ್ವಲ್ಪ ಬೆಣ್ಣೆ ಹಾಕಿ ಇದನ್ನು ತೆಗೆದೆ ಹಂಚಿಂದ. ತೀರಾ ರೋಸ್ಟು ಮಾಡೋದು ಬೇಡ, ಮೀಡಿಯಮ್ಮಾಗೂ ಬೇಯಿಸ್ಕೊಳೋದು ಬೇಡ. ಇದನ್ನು ಒಂದು ಹದಕ್ಕೆ ಬೇಯಿಸ್ಕೋಬೇಕು. ಈ ರೀತಿ ಆಗುತ್ತೆ ನೋಡಿ ಆಲೂ ಪರೋಟ. ಎಷ್ಟು ಚೆನ್ನಾಗಿ ಬಂತು ಅಲ್ಲ ಕಲರ್ಫುಲ್ಲಾಗಿ. ನಾನು ಹೀಗೆ ಒಂದು 3-4 ಆಲೂ ಪರೋಟ ಮಾಡಿದೆ. ಮಾಡಿಬಿಟ್ಟು ಇದು ನನ್ನ ಮಗನಿಗೆ ಭಾಳ ಇಷ್ಟ ಆಲೂ ಪರೋಟ. ಅವನು ಬಂದ್ನಲ್ಲ ಬೆಂಗಳೂರಿಂದ, ಬಂದ ತಕ್ಷಣವೇ ನನಗೆ ನೆನಪಾಯಿತು, ಇವನಿಗೆ ಇದು ಇಷ್ಟ, ನಾನು ಇದನ್ನು ಮಾಡಬೇಕು ಆಲೂ ಪರೋಟ ಅಂತ. ಹಾಗಾಗಿ ನಾನು ಮಾಡಿದೆ. ಅವ್ನು ಟ್ರಕ್ಕಿಂಗ್ ಹೋಗೋ ಪ್ಲಾನ್ ನನಗೆ ಬೆಳಿಗ್ಗೆ ಹೇಳ್ದ. ಅರ್ಲಿ ಬೆಳಿಗ್ಗೆ 4:30ಗೆ ಹೋದ. ಸನ್ರೈಸ್ ನೋಡೋಕೆ ಭಾಳ ಚೆನ್ನಾಗಿರ್ತತಮ್ಮ, ಹಂಗಾಗಿ ನಾನು ಹೋಗಿರ್ತೀನಿ ಅಂತ. 4:30 ಸುಮಾರಿಗೆ ಹೋಗಿ ಅವನು ಬಂದಿದ್ದು 10:30ಏನೋ 10:45 ಆಗಿತ್ತು. ಆವಾಗ ಬಂದ. ಬಂದ ತಕ್ಷಣವೇ ಅವನು ತಿಂಡಿ ಮಾಡ್ತಾನೆ ಅಂತ ಹೇಳಿ ನಾನು ರೆಡಿ ಮಾಡ್ತಾಯಿದ್ದೆ. ಅವನು ಟ್ರೆಕ್ಕಿಂಗ್ ಮಾಡಿರೋದ್ರಿಂದ ಸುಸ್ತಾಗಿದ್ನಲ್ಲ, ಮಲಗಿಬಿಟ್ಟ. ಅವನಿಗೆ ಎದ್ದೇಳಿಸಿ ಎದ್ದೇಳಿಸಿ ನನಗೂ ಸಾಕಾಯಿತು, ನನಗೂ ಹಸುವಾಗಿತ್ತು. ನಾನು ಟಿಫಿನ್ ಮಾಡಿದೆ. ನಾನು ಟಿಫಿನ್ ಮಾಡಿ ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಅವ್ರಿಗೂ ಹಾಕ್ಕೊಟ್ಟೆ, ಅವರು ತಿಂದರು. ಆದರೂ ನನ್ನ ಮಗ ಎದ್ದಿರಲಿಲ್ಲ ಇನ್ನೂ. ಅವನಿಗೆ ಇಷ್ಟ, ಆಮೇಲೆ ಅವನಿಗೆ ಬಿಸಿದು ಮಾಡಿಕೊಟ್ರಾಯ್ತು ಅಂತ ಹೇಳಿ ನಾನು ಹಾಗೆ ಎತ್ತಿಟ್ಟೆ ಎಲ್ಲ ಹಿಂದಕ್ಕೆ. ನನಗೂ ನಮ್ಮ ಮನೆಯವ್ರಿಗೂ ಎರಡೆರಡು ಮಾಡಿಕೊಂಡು ನಾವು ತಿಂದ್ವಿ. ಇದಕ್ಕೆ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ, ಮತ್ತು ತೊಗರಿಬೇಳೆಯಿಂದ ದಾಲ್ ಮಾಡಿದ್ದೀನಿ. ಈ ದಾಲ್ ಮಾಡಿರೋ ರೆಸಿಪಿನ ನಾನು ನಿಮಗೆ ನಾಳೆ ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ದಾಲು ಮತ್ತು ಆಲೂ ಪರೋಟ, ಕೊಬ್ಬರಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಈ ಕೊಬ್ಬರಿ ಚಟ್ನಿಗೆ ನಾನು ಹುರ್ಗಡ್ಲೆ ಕೊಬ್ಬರಿ, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಬೆಲ್ಲ ಹಾಕಿ ಮಿಕ್ಸಿ ಮಾಡಿದ್ದೆ. ಹೀಗೆ ಆಯಿತು ನೋಡಿ ಇವತ್ತು ಆಲೂ ಪರೋಟ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನನ್ನ ಮಗ ನೋಡಿರಿ ಮಲಗಿದ್ದಾನೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದು. ನಾನು ನಮ್ಮ ಮನೆಯವ್ರದ್ದು ತಿಂಡಿ ಆದರೂ 11 ಆದರೂ ಅವನಿಗೆ ನಿದ್ದೆ ಮುಗ್ದಿರಲಿಲ್ಲ. ಧನ್ಯವಾದಗಳು, ಮತ್ತೆ ಸಿಗ್ತೀನಿ. Thank you.